ಹಾಯ್ ಎಲ್ಲ ಎಲ್ರಿಗೂ ನಮಸ್ಕಾರ, welcome back.
Megha Jagi Vlogs. ಎಲ್ಲರೂ ಹೇಗಿದ್ದೀರಾ? ಒಪ್ಪೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ.
ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಗಾರ್ಡನಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ನನ್ನ ಮೋಸ್ಟ್ ಫೇವ್ರೆಟ್ ಪ್ಲೇಸ್. ಇವತ್ತು ನಾನು ಸ್ವಲ್ಪ ಗಿಡಗಳನ್ನ ತಂದಿದ್ದೆ, ಅದನ್ನು ನಾನು ಹಾಕೋದಿತ್ತು. ಮತ್ತು ನನ್ನ ಗಾರ್ಡನಲ್ಲೇ ಇರುವಂಥ ಒಂದೊಂದು ಗಿಡಗಳನ್ನ ತೆಗೆದುಬಿಟ್ಟು ಮತ್ತು ನನ್ನ ಹೊಸ ಪಾಟ್ಗಳಿಗೆ ಹಾಕಬೇಕು. ಮತ್ತು ಗಿಡಗಳನ್ನ ಮೇಂಟೈನ್ ಮಾಡಬೇಕು ಅಂದರೆ ಗೊಬ್ಬರ ತುಂಬಾ ಯೂಸು. ಗೊಬ್ಬರ ಹಾಕಬೇಕು, ಮಿಸ್ ಮಾಡ್ದಲೇ. ಹಾಕಿ ಗೊಬ್ಬರ ಅಷ್ಟು ಭಾರ ಇರಲ್ಲ, ಮಣ್ಣು ಭಾರ ಇದೆ. ಆ್ಯಂಡ್ ಈಗ ನಾನು ಇಲ್ಲಿ ಮಣ್ಣನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ.
1 ಮಂತ್ಗೆಲ್ಲ ನಾನು ಗೊಬ್ಬರನ ಹಾಕೋದಿಲ್ಲ, ಹಾಕಿದ್ರೆ ನಾನು 3 ಮಂತ್ಸ್ ಒನ್ಸ್ ಹಾಕ್ತೀನಿ.
ಗಿಡಗಳಿದ್ರೆ ಮನೆ ಮುಂದೆ ಅಪ್ಪ ಎಷ್ಟು ನೆಮ್ಮದಿ ಅಲ್ಲ. ಒಬ್ರಿಗೆ ಹಾಕೋಕ್ಕೆ ಪ್ಲೇಸ್ ಇರಲ್ಲ, ಒಬ್ಬೊಬ್ರು ಪ್ಲೇಸ್ ಇದ್ರೂ ಹಾಕಿರಲ್ಲ, ಯುಟಿಲೈಸ್ ಮಾಡ್ಕೊಳ್ಳಲ್ಲ. ಯಾಕಂದರೆ ಅದು ಮಣ್ಣನ್ನ ಸ್ವಲ್ಪ ಲೂಸ್ ಮಾಡಿಕೊಂಡು ಗೊಬ್ಬರ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಇಲ್ಲೆಲ್ಲ ಇದೆ ನೋಡಿ, ಇದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಇದೆಲ್ಲ ಹುಳಗಳು ಇದೆಲ್ಲ ಇದ್ದರೆ ಮಣ್ಣಲ್ಲಿ ತುಂಬ ಒಳ್ಳೆಯದು. ಈಗ ಇಷ್ಟು ಗಿಡಗಳನ್ನ ನಾನು ಕ್ಲೀನ್ ಮಾಡಿ ಆಗಿದೆ. ಈಗ ಗೊಬ್ಬರನ ಹಾಕಬೇಕು.
ಯಾರಿಗೆಲ್ಲ ಗಿಡಗಳಂದರೆ ತುಂಬ ಇಷ್ಟ? ನನಗಂತೂ ತುಂಬ ಇಷ್ಟ. ನಾನು ಯಾರ ಮನೆಗೆ ಹೋದ್ರೂ ಆಲ್ಮೋಸ್ಟ್ ನಮ್ಮ ಅಪ್ಪಗೆ, ನಮ್ಮ ಮನೆಯವ್ರಿಗೆ ಎಲ್ರಿಗೂ ಗೊತ್ತು. ನಾನು ಯಾರ ಮನೇಲಾದರೂ ಹೊಸ್ದಾಗಿ ಗಿಡ ಕಾಣ್ತಿದ್ರೆ ಕೇಳ್ಬಿಟ್ಟು ಇಸ್ಕೊಬರ್ತೀನಿ. ಅದಾದಮೇಲೆ ನಾನು ಇವತ್ತು ಹೊಸ್ದಾಗಿ ಪಾಟ್ಗಳು ತಂದಿದ್ದೆ. ಸೊ ಅದಕ್ಕೆ ಸ್ವಲ್ಪ ಹಾಕೋಣ, ರಿಪೋರ್ಟಿಂಗ್ ಥರ ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ಹಳೆ ಗಿಡಗಳು ಎರಡಿತ್ತು, ಅದನ್ನು ತೆಗೆದುಬಿಟ್ಟು ಇದಕ್ಕೆ ಹಾಕೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ನಾನು ಹಾಕಿದ ಗಿಡಗಳದಲ್ಲೇ ಚಿಕ್ಕ ಚಿಕ್ಕದು ಮರಿ ಹುಟ್ಟಿರುತ್ತೆ ಅಲ್ವಾ, ಆ ಮರಿನ ತೆಗೆದುಬಿಟ್ಟು ಚಿಕ್ಕ ಪಾಟ್ಗಳಿಗೆ ಹಾಕೋಣ ಅಂತ ಅಂದ್ಕೊಂಡು ಗೊಬ್ಬರನ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಹಾಕ್ತಾಯಿದ್ದೆ. ನನಗಂತೂ ಗಿಡ ಹಾಕೋದ್ರಲ್ಲಿ ತುಂಬಾ ಖುಷಿ ಇದೆ. ಸೊ ನಿಮಗೂ ಹಾಗೆ ಅನಿಸುತ್ತೆ ಅಂದ್ಕೊತೀನಿ. ನಿಜ ಹಾಕಿ ನಿಮ್ಮ ಮನೆ ಮುಂದೆ ಇದೇವೇನೋ ವೈಬೇ ಬೇರೆ ಅಂತ ಹೇಳ್ತೀನಿ. ಏನಾದರೂ ಬೇಜಾರಿದ್ದಾಗ ಬಂದು ಕೂತ್ಕೊಂಡ್ರು ಆ ಗಿಡಗಳು ನೋಡಿದ ತಕ್ಷಣ ಬೇಜಾರೇ ಹೋಗ್ಬಿಡುತ್ತೆ. ಅದರಲ್ಲೊಂದು ಚಿಕ್ಕ ಲೈಟಿಂಗ್ಗಳನ್ನ ಬಿಟ್ಕೊಳ್ಳಿ, ಲೈಟಿಂಗ್ ಹಾಕಿದ್ರಂತೂ ಇನ್ನೂ ಮಸ್ತಾಗಿ ಕಾಣಿಸುತ್ತೆ ಗಿಡಗಳೆಲ್ಲ. ಮಾರ್ನಿಂಗ್ ಬೇಗನೆ ನಾನು ಈ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ, ಯಾಕೆಂದರೆ ಮಧ್ಯಾಹ್ನ ಆದರೆ ಸ್ವಲ್ಪ ಬಿಸಿಲಿರುತ್ತೆ, ಮಾಡೋಕ್ಕಾಗಲ್ಲ. ಇನ್ನೂ ಕೆಲಸಗಳಿದೆ, ಇವತ್ತು ಹಬ್ಬದ ಕೆಲಸ ಅಲ್ವಾ. ಸೊ ಹಾಗಾಗಿ ಮಾರ್ನಿಂಗ್ ಬೇಗನೆ ಕೆಲಸ ಮಾಡಬೇಕು ಅಂತ ಇಟ್ಕೊಂಡು ಬೇಗ ಬೇಗ ಮುಗಿಸ್ತಾ ಇದ್ದೀನಿ. ಪಾಪ ಸ್ಕೂಲ್ಗೆ ಹೋಗಬೇಕು, ಹಾಗೆ ಪಟಾಕಿ ತರಕ್ಕೆ ಹೋಗಬೇಕು, ಲೈಟಿಂಗ್ ಬಿಡಬೇಕು ಈವ್ನಿಂಗು. ಸೊ ಇಷ್ಟೆಲ್ಲ ಇರೋದ್ರಿಂದ ನಾನು ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೊತಾ ಇದ್ದೀನಿ.
ನಾನು ಏನಾದ್ರು ಈಗ ಇದು ಕಟ್ಕೊಂಡಿರ್ಲಿಲ್ಲ ಅಂದರೆ ಸಖತ್ ನೋವಾಗೋದು ಮಾತ್ರ.
ಮುಂದಕ್ಕೆ ಹಾಕೊಂಡ್ರೆ ಚೂರ್ ಹಾಕೊಂಡ್ರೆ
ನೀವು ಇಷ್ಟೊಂದು ಕೊಟ್ಟಿದ್ದೀರಾ ಅಲ್ಲಿ. ಶಿಲ್ಪ ಸುಮ್ಮನಿರು, ಬೀಳ್ಸಿರ.
ಅಲ್ಲ, ಮುಂದಕ್ಕೆ ಹಾಕತ್ತಾರೋ ಎಡಿಯ ಆ ಚೂರ್ ಹಾಕೊಂಡು ಹಾಕ್ತಾರ ಗೊಬ್ರವ. ಹಂಗೆ ನಿಂತ್ಕೊಂಡು ಜರಗ್ತೀನಿ.
ಬೇಡ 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 ಬೇಡ. ಶಿಲ್ಪ
ಹಾಕಿಲ್ಲ.
ಬಿದ್ರೆ ಹಬ್ಬನೂ ಮಾಡಲ್ಲ ಶಿಲ್ಪ.
ನಮ್ಮ ಮನೆ ಹತ್ರ ಆಲ್ಮೋಸ್ಟ್ ಒಂದು 50 ಪಾರ್ಟ್ಸ್ಗಳಿದೆ ಅನಿಸುತ್ತೆ. ಚಿಕ್ಕ ಚಿಕ್ಕದ್ರಿಂದ ಹಿಡಿದು ಹ್ಯಾಂಗಿಂಗ್ ಪಾಟ್ಸಿಂದ ಹಿಡಿದು ದೊಡ್ಡ ಪಾಟ್ಸ್ವರೆಗೂ, ಮತ್ತು ಕೆಳಗಡೆನೂ ಇದೆ. ಎಲ್ಲ ಸೇರಿ ಒಂದು 50 ಇದೆ ಅನಿಸುತ್ತೆ. ಜಸ್ಟಲ್ಲಿ ಮಿಸ್ ಆಗಿದ್ದೀವಿ. ಶಿಲ್ಪಂದು ಕಾಲು ನಂದು ಕಾಲು ಹೋಗ್ತಿತ್ತು ಇವತ್ತು. ಎಷ್ಟು ಜಾರ್ ಬಿಡ್ತು ಅಂದರೆ ಅದು ಎತ್ಕೊಂಡು ಇಡೋಣ ಅಂತ ಹೋದ್ರೆ ಅಷ್ಟರೊಳಗೆ ಜಾರ್ ಬಿಡ್ತು. ಬಟ್ ಬೇಗ ಇಟ್ಕೊಂಡು ಹೋದ್ನ. ಈ ಗಿಡ ಬಂದ್ಬಿಟ್ಟು ಒಂದು 5 ಇಯರ್ಸ್ ಆಗಿದೆ. ನಾನು ಪ್ರೆಗ್ನೆಂಟಲ್ಲಿದ್ದಾಗ ತಂದಿದ್ದು. ಆಲ್ಮೋಸ್ಟು ಎಲ್ಲ ಫುಲ್ ಕ್ಲೀನ್ ಮಾಡಿ ಪಪ್ಪು ಸ್ಕೂಲ್ಗೆ ಹೊರಡಬೇಕು ಅಂತ ಬೇಗ ಬೇಗ ಕ್ಲೀನ್ ಮಾಡ್ಕೊಂಡ್ವು. ಇಷ್ಟು ನೀಟಾಗಿ ಕ್ಲೀನ್ ಆಗಿದೆ. ನನಗಂತೂ ತುಂಬಾ ಖುಷಿಯಾಗುತ್ತೆ ಎಷ್ಟು ಕ್ಲೀನ್ ಆದಾಗ. ಬನ್ನಿ ಇವಾಗ ಪಾಪು ಸ್ಕೂಲ್ಗೆ ಹೋಗಿ ಬರೋಣ. ನಾನು ಕ್ವಿಕ್ಕಾಗಿ ರೆಡಿಯಾಗಿ ಪಾಪು ಸ್ಕೂಲ್ ಹತ್ರ ಬಂದೆ. ನಾನು ನನ್ನ ಪಾಪುಗೆ 3D ಮಾಡಲಲ್ಲಿ ರೆಡಿ ಮಾಡಿಕೊಟ್ಟಿದ್ದೆ. ವೆಜಿಟೇಬಲ್ ಮತ್ತು ಫ್ರೂಟ್ಸು. ಇನ್ನು ಬೇರೆಯವ್ರಿಗೆಲ್ಲ ಬೇರೆ ಬೇರೆ ಥರ ಆ್ಯಕ್ಟಿವಿಟೀಸ್ ಇತ್ತು. ತುಂಬ ಚೆನ್ನಾಗಿ ರೆಡಿ ಮಾಡಿದರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಎಲ್ಲ ಮಾಡೆಲ್ಸ್ಗಳು.
ಅನ್ಕೊಂಡು ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ನಂದು ಯೂಟ್ಯೂಬ್ ಚಾನಲ್ ಇದೆ ಮೇಘ ಜಗ್ಗಿ ಅಂತ. ಇವಾಗ ಸ್ಟಾರ್ಟ್ ಮಾಡಿರೋದು, ಒಂದು 8Kವರೆಗೂ ರೀಚ್ ಆಗಿದೆ ನಂದು. ಸೊ ಇವಾಗ ಮಾಡ್ತಾ ಇದ್ದೀನಿ. ಆಲ್ the best ಹೇಳಿ ಹಾಗೆ.
ಓಕೆ, ಸಾರಿ, ನಂಗೆ ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಮೇಘನಾ.
ಮೇಘನಾ, ಯಾವುದ್ರ ಬಗ್ಗೆ ಯೂಟ್ಯೂಬ್ ಶುರು ಮಾಡಿದ್ದೀರಾ?
ವ್ಲಾಗ್ ಅಷ್ಟೇ, daily vlogs.
vlog. Hello, ಎಲ್ರಿಗೂ ನಮಸ್ಕಾರ. ನಾನು ಪ್ರಿಯಾ ಕೇಸ್ರೆ. ಮೇಘನಾ ಅವ್ರು ಬಂದು ಮಾತಾಡ್ಸಿದ್ರು, ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವರು ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದಾರೆ. ಏನು ಯೂಟ್ಯೂಬ್ ಹೆಸರು?
Megha Jaggi vlogs.
Megha Jaggi vlog ಅಂತ, Megha jagi Vlogs ಅಂತ ಹೇಳಿ. ಸೊ ಇವರು ಮುಂಬರುವಂತಹ ಕಂತು ಅಥವಾ ಅವ್ರೇನು ಬ್ಲಾಗ್ಸ್ ಮಾಡ್ತಾರೆ ಅದೆಲ್ಲದಕ್ಕೂ ಒಳ್ಳೇದಾಗ್ಲಿ, ಸಿಕ್ಕಾಪಟ್ಟೆ ರೀಚ್ ಆಗಲಿ, ಒಂದು ಒಳ್ಳೊಳ್ಳೆ ಲೈಫ್ ಸ್ಟೈಲ್ ಬಗ್ಗೆ ಮಾಡಬೇಕು ಅಂತ ಆಸಕ್ತಿ ಇಟ್ಕೊಂಡಿದ್ದಾರೆ. ನನ್ನ ಕಡೆಯಿಂದ ಆಲ್ the best ಹೇಳ್ತಾ ಇದ್ದೀನಿ. Thank you Megha.
Thank you, thank you so much. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಒಂದು ಸ್ವಲ್ಪನೂ ಅವ್ರಿಗೆ ಅವರು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅನ್ನೋ ಒಂದು ಇದೇ ಇಲ್ಲ ಅವ್ರಿಗೆ. ಬಂದು ಮಾತಾಡ್ಸಿದ್ರೆ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಆ್ಯಕ್ಚುಲಿ ಎಲ್ಲ ತುಂಬ ಸೌಂಡ್ ಇದೆ, ಬಟ್ ಆದರೂ ಮಾತಾಡಿಸ್ತಾ ಇದ್ದೀನಿ. ಅದೆಷ್ಟು ಚೆನ್ನಾಗಿ ಕೇಳಿಸ್ತಿದೆ ಅಂತ ಗೊತ್ತಿಲ್ಲ, ಬಟ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. Thank you ಅಂತ ಹೇಳ್ತೀನಿ. ಒಂದು ಹಂಗೆ ಫೋಟೋ ತೊಗೊಂಡ್ಬಿಡ್ತೀನಿ. ಗೋವಾ ಬೇಡ, ಬೇರೆ ಕಡೆಗೆ ಹೋಗೋಣ ಬರಕ.
ಗೋವಾ ಬೇಡ, ಇನ್ನೆಲ್ಲ ಹೋಗ್ತೀಯಾ?
ಇದು ಮನಾಲಿ.
ಮನಾಲಿ ಸೇಫ್ ಇದೆಯಾ?
ಅದು ಗ್ರೂಪಿಗೆ ಹೋಗೋಣ. ಗ್ರೂಪ್ ಒಂದು ಗ್ರೂಪ್ ಇದೆ, ಗ್ರೂಪ್ ಕಡೆನ.
ಹೇಳು ಆಯ್ತು, ನಾನು ಈ ಸತಿ ಬರ್ತೀನಿ. ಬಟ್ ಆದ್ರೆ ನಂಗೆ ಟ್ರಕ್ಕಿಂಗ್ ಗಿಕ್ಕಿಂಗ್ ಎಲ್ಲ ಆಗಲ್ಲ, ನನ್ ನಡಿಯಕ್ಕೆಲ್ಲ.
ನೀವು 20 ಆದರೂ ಬರ್ತೀರಾ? 18, 20 ಮನಾಲಿ.
18 20.
ಮನಾಲಿ ಸ್ನೋಫಾಲ್ ಟೈಮು ಅವಾಗ ಹೋಗೋಣ.
ಹಾ. ಆಯ್ತು.
ಒಂಚೂರು ಲೇಟ್ ಆದರೂ ಪರವಾಗಿಲ್ಲ, ಸ್ನೋಫಾಲ್ಗೆ ಹೋದರೆ ಚೆನ್ನಾಗಿರುತ್ತೆ.
ನಡಿ. ಹ್ಮ್ ಹ್ಮ್.
ಪಕ್ಕ.
ಅದೇ ನಿಂಗೆ ನಂಗೆ ಮುಂಚೆನೆ ಹೇಳ್ಬೇಕು ಅದೆಲ್ಲ.
ಹೇಳ್ತೀನಿ. ಇಲ್ಲ ಬನ್ನಿ, ನೇತ್ರಾವತಿ ಟ್ರೆಕ್ಕಿಂಗ್ ಹೋಗ್ಬಿಡೋಣ.
ಒಂದ್ ನಿಮಿಷ ಏ ನೀನ್ ಹೋಗೆ, ಟ್ರಕ್ಕಿಂಗ್ ಎಲ್ಲ ನಾನ್ ಬರಲ್ಲ, ನಂಗೆ ಇಷ್ಟ ಇಲ್ಲ ಟ್ರಕ್ಕಿಂಗ್ ಎಲ್ಲ, ಯಾರು ಹತ್ತುತ್ತಾರೆ?
4000 ಅಷ್ಟೇ. ಯಾಕಕ್ಕ? ಅಕ್ಕ, ಅದ್ರಲ್ಲಿ ಇರೋ ಮಜಾ ಇದೆಯಲ್ಲ, ಟ್ರೆಕ್ಕಿಂಗ್ ಹೋಗೋ ಮಜಾ ಅಕ್ಕ ನಿನ್ಗೆ ಗೊತ್ತಿಲ್ಲ ಕಣಕ್ಕ. ನೀನು ಒಂದ್ಸರಿ ಹೋಗ್ಬಿಟ್ರೆ ಇನ್ನೊಂದ್ಸರಿ ಹೋಗ್ಬೇಕು ಅಂತೀಯ. ನಂಗೆ ಆ್ಯಕ್ಚುಲಿ ಹೋಗ್ಬೇಕಂತ ಆಸೆ ಐತೆ, ಬಟ್ ಇವಾಗ ನಂಗೆ ಮದುವೆ ಅದು ಇದು ಇರೋದು ಕರಿತಿದ್ದಾರೆ ಪಾಪ, ನಾನು ಹೋಗೋಕ್ಕಾಗ್ತಾ ಇಲ್ಲ.
ಹ್ಮ್. ಎಲ್ಲಿ ಮದ್ವೆ?
ಬನ್ನಿ ಫ್ರೆಂಡ್ಸ್, ಯಾರೆಲ್ಲ ಹೋಗೋಣ, ಬೇಜಾರಾಗ್ತೈತೆ. ಬೇಲೂರಲ್ಲಿ ನಮ್ಮ ಅತ್ತೆ ಮಗಂದು.
ನಾನು ಅಕ್ಕ ಬಂದು ಇಲ್ಲಿ ಮಕ್ಕಳು ಕರ್ಕೊಂಡು ಸ್ಕೂಲಿಂದ ಈ ಎಂಥದ್ದು ಪಾರ್ಕ್ ಹತ್ರ, ಕೆಂಪೇಗೌಡ ಪಾರ್ಕ್ ಹತ್ರ ಸುಮ್ಮನೆ ಕೂತಿದ್ದೀವಿ, ಮಾತಾಡ್ಕೊಂಡು ಸಂಸಾರ ಮಾತಾಡ್ತಿದ್ದೀವಿ.
ಹ್ಮ್.
ಹೆಂಗೆ ಮುಂದೆ ಜೀವನ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಹಿಂಗಾಗೋಯ್ತಲ್ಲ ಅಂತ ಯೋಚನೆ ಮಾಡ್ತಿದ್ದೀವಿ. ಆಯ್ತಾ?
8 ನಿಮಿಷ ತೋರಿಸ್ತವನೆ.
ಪಟಾಕಿ ಪಟಾಕಿ ತರಕ್ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ ತರೋಣ.
ನನ್ನ ಪಾಪು ಸ್ಕೂಲಿಂದ ಕರ್ಕೊಂಬರೋದ್ರೊಳಗೇ 3 ಆಗೋಗಿತ್ತು. ಅದಾದಮೇಲೆ ಊಟ ಮಾಡಿಸ್ಕೊಂಡು ನಾವು ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಪಟಾಕಿ ತರೋಣ ಅಂತ ಹೋದ್ವು. ಅಲ್ಲಿಗೆ ಹೋಗೋ ಒಳಗೆ ಅಂದರೆ ಬನ್ರಡಿ ಸರ್ಕಲಲ್ಲಿ ಅವ್ರ ಫ್ರೆಂಡ್ ಕೊಡ್ತೀವಿ ಅಂತ ಹೇಳಿದ್ದು. ಅಲ್ಲಿಗೆ ಹೋಗೋ ಒಳಗೇ ಟೈಮ್ ಆಗೋಗಿತ್ತು. ಅವ್ರ ಹತ್ರ ಈಸ್ಕೊಂಡು ನಾವು ಮನೆಗೆ ಬರೋದ್ರೊಳಗೇ ತುಂಬ ಟೈಮ್ ಆಯಿತು. ಮನೆಗೆ ಬರೋಕ್ಕೆ ಅಂತ ಬರ್ತಾಯಿದ್ವಿ ಅಲ್ವಾ, ಅದೇ ರೋಡಲ್ಲಿ ನಮ್ಮದು ಚೌಟ್ರಿ, KEB ಚೌಟ್ರಿ, ನಾನು ಮದುವೆ ಆಗಿದ್ದು. ಸೊ ಅದನ್ನು ಒಂದು ಹಂಗೆ ಕ್ಯಾಪ್ಚರ್ ತೊಗೊಂಡು ಮನೆಗೆ ಬಂದು ಸ್ವಲ್ಪ ಅಡುಗೆ ಮಾಡಬೇಕಿತ್ತು. ಸೊ ಕ್ವಿಕ್ಕಾಗಿ ಅಡುಗೆ ಮಾಡಿ ಲೈಟಿಂಗ್ಸ್ ಹಾಕೋಕೆ ಹೋಗಬೇಕು. ಸೊ ಅದಕ್ಕೆ ಬೇಗ ಬೇಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಏನು ಮಾಡೋಣ ಅಂತ ಯೋಚನೆ ಮಾಡಿದಾಗ ನನಗೆ ತುಂಬ ಇಷ್ಟ, ಜಗ್ಗಿಗೆ ಇಷ್ಟ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಸೋಯಾಬೀನ್ ಕರಿ ಮಾಡೋಣ ಅಂತ ಅಂದ್ಕೊಂಡೆ. ನಾನಿಲ್ಲಿ ಫಸ್ಟು ಸೋಯಾಬೀನ್ ಎಷ್ಟು ಬೇಕು ನಮ್ಮ ಮನೆಗೆ ಅಷ್ಟೊಂದು ತೊಗೊತಾ ಇದ್ದೀನಿ. ಅದನ್ನು ಉಪ್ಪಿಗೆ ಹಾಕಿ ನೆನೆ ಹಾಕಿಟ್ರೆ ಓಕೆ, ತಣ್ಣೀರಲ್ಲಿ. ನಾನಿಲ್ಲಿ ನೆನೆ ಹಾಕಿಡ್ತಾ ಇಲ್ಲ. ಸ್ವಲ್ಪ ಬೇಗನೆ ಅಡುಗೆ ಮಾಡ್ಕೊಬೇಕು ಅಂದರೆ ನಾನು ಈ ಥರ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕ್ಬಿಟ್ಟು ನೀಟಾಗಿ ಕುದಿಸ್ತೀನಿ ಸ್ವಲ್ಪ ಹೊತ್ತು. ಅಂದರೆ ಒಂದು 5 ಮಿನಿಟ್ಸ್ ಕುದಿಸಿದ್ರೆ ಸಾಕು. ಅಷ್ಟು ಕುದಿಯೋದ್ರೊಳಗೆ ನಾನು ಮಸಾಲ ರೆಡಿ ಮಾಡ್ಕೋತಾ ಇದ್ದೀನಿ. ಮಸಾಲಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ 2 ಚಕ್ಕೆ, ಒಂದೇ ಒಂದು ಪೀಸ್ ಲವಂಗ, ಟೊಮೊಟೊ ಮತ್ತು ಕಾಯಿ ತೊಗೊಂಡು ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ಎಲ್ಲ ಅಳತೆಗೆ ನೋಡ್ಕೊಂಡು ತೊಗೊಳ್ಳಿ. ನಾನು ಸ್ವಲ್ಪ ತೊಗೊಂಡಿರೋದ್ರಿಂದ ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಅದನ್ನು ನೀಟಾಗಿ ಚೆನ್ನಾಗಿ ರುಬ್ಕೊಂಬಿಟ್ಟು ಬರೋಣ. ಅದನ್ನೆಲ್ಲ ರುಬ್ಬೋದ್ರೊಳಗೆ ನಾನು ಅಲ್ಲಿ ಏನು ಬೇಯೋಕ್ಕಿಟ್ಟಿರ್ತೀನಿ ಅದು ಚೆನ್ನಾಗಿ ಅದು ಬೆಂದಿರುತ್ತೆ. ನೀವು ಟಚ್ ಮಾಡೋದು ನೋಡಿದ್ರೆ ಗೊತ್ತಾಗುತ್ತೆ ಅದು ಸಾಫ್ಟ್ ಇರುತ್ತೆ. ಸೊ ಅದಾದಮೇಲೆ ನೀಟಾಗಿ ಅದನ್ನು ನೀರನ್ನ ತೆಗಿಬೇಕು. ನೀರು ತೆಗೆದು ಒಂದು ಕಡೆ ಎತ್ತಿಟ್ಕೋಬೇಕು. ಎತ್ತಿಟ್ಟಾದಮೇಲೆ ಒಂದು ಬಾಣಲಿ ತೊಗೊಂಡು ಆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವೇನು ಸೋಯಾ ಚಂಕ್ಸ್ನ ನೀರಲ್ಲಿ ಪ್ರೆಸ್ ಮಾಡಿ ಇಟ್ಟಿರ್ತೀವಲ್ವ, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಅದನ್ನು ನೀಟಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಹೊತ್ತು 1-2 ಮಿನಿಟ್ಸ್ ಮಾಡಿಸಿದ್ರೆ ಸಾಕು. ಅದಾದಮೇಲೆ ನಾನಿಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಫಸ್ಟ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಕಾದ್ಮೇಲೆ ಪಲಾವೆಲ್ಲ ಹಾಕ್ಕೊತಾ ಇದ್ದೀನಿ. ಪಲಾವ್ ಎಲ್ಲ ಸ್ವಲ್ಪ ಬಿಸಿ ಆದಮೇಲೆ ನಾನು ಈರುಳ್ಳಿ ಹೆಚ್ಚಿಟ್ಕೊಂಡಿರ್ತೀನಿ. ಒಂದು 2 ಈರುಳ್ಳಿನ ಹೆಚ್ಚಿಟ್ಕೊಂಡು ಸಣ್ಣದಾಗಿ ಈರುಳ್ಳಿನೂ ಸಹ ಚೆನ್ನಾಗಿ ಫ್ರೈ ಆಗಬೇಕು. 1-2 ಮಿನಿಟ್ಸ್ ನೀಟಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಅದ್ರದ್ದು ಫ್ಲೇವರ್ ಅಂದರೆ ಒಂಥರ ಸ್ಮೆಲ್ ಇರುತ್ತೆ ಅಲ್ವಾ, ಹಸಿ ಸ್ಮೆಲ್ಲು, ಆ ಸ್ಮೆಲ್ ಹೋಗೋ ತನಕನೂ ಅದನ್ನು ಮಾಗಿಸ್ಕೋಬೇಕು. ಅದ್ರ ಜೊತೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಾಗಿಸಿ ನಾವೇನು ರುಬ್ಬಿಟ್ಕೊಂಡಿರ್ತೀವಿ ಮಸಾಲ, ಅದನ್ನು ಮಸಾಲಾನ ಹಾಕಿ ಒಂದು 4 ಮಿನಿಟ್ಸ್ ಚೆನ್ನಾಗಿ ಮಸಾಲ ಎಲ್ಲ
ಫ್ರೈ ಆಗಬೇಕು. ಹಸಿದು ಹಾಕಿರ್ತೀವಲ್ವ, ಹಸಿದೆಲ್ಲ ಫ್ರೈ ಆಗಬೇಕು. ಎಣ್ಣೆ ಬರುತ್ತೆ ಮೇಲೆ, ನಿಮಗೆ ಗೊತ್ತಾಗುತ್ತೆ. ಅದಾದಮೇಲೆ ಸ್ವಲ್ಪ 2 ಸ್ಪೂನ್ ಖಾರದ ಪುಡಿ, 2 ಸ್ಪೂನ್ ಧನಿಯದ ಪುಡಿ ಮತ್ತು 1 ಸ್ಪೂನ್ ಗರಂ ಮಸಾಲ ಹಾಕಿ ಆ ಮಸಾಲನೂ ಚೆನ್ನಾಗಿ ಫ್ರೈ ಆಗಬೇಕು, ಸ್ಮೆಲ್ ಏನು ಇರ್ದಂಗೆ, ಓಕೆನಾ. ಅದಾದಮೇಲೆ ನಾವು ಎಷ್ಟು ಬೇಕು ನಮ್ಮ ಅಳತೆಗೆ ನೋಡಿ ನೀರು ಹಾಕ್ಕೊಬೇಕು. ಮಸಾಲಾಗೆ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸಿ ಅದಾದಮೇಲೆ ನಾವು ಏನು ಸೋಯಾಬೀನ್ ಎತ್ತಿಟ್ಕೊಂಡಿರ್ತೀವಲ್ಲ ಅದು ಹಾಕ್ಕೋಬೇಕು. ಅದು ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಟೇಸ್ಟಿಗೆ, ಓಕೆನಾ. ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪನ್ನ. ಅದಾದಮೇಲೆ ನಾನು ಸೋಯಾ ಚಂಕ್ಸ್ ಏನಿರುತ್ತೆ ಅದು ಸೋಯಾ ಚಂಕ್ಸ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಸೋಯಾ ಕರಿ ರೆಡಿ ಆಗುತ್ತೆ. ನೀವು ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಅಡುಗೆ ಮಾಡಿದಾದ ತಕ್ಷಣ ಬಂದಿದ್ದೆ ನಾನಿಲ್ಲಿ. ಮಧ್ಯೆ ಮಧ್ಯೆ ಅಡುಗೆನೂ ಮಾಡ್ತಾಯಿದ್ದೆ, ಈ ಕಡೆನೂ ಬರ್ತಾಯಿದ್ದೆ. ಬಟ್ ಅಡುಗೆ ಫಸ್ಟ್ ಮುಗಿಸ್ಬಿಡೋಣ ಅಂತ ಮಾಡಿ ಬಂದಿದ್ದು ನಾನು ಲೈಟಿಂಗ್ ಹಾಕೋದಕ್ಕೆ, ನನ್ನ ಮೋಸ್ಟ್ ಫೇವ್ರೆಟ್ ಪ್ಲೇಸ್ಗೆ. ಬೆಳಗ್ಗೆ ಎಲ್ಲ ಕ್ಲೀನಾಗಿತ್ತಲ್ವ, ಇವಾಗ ನೀಟಾಗಿ ಲೈಟಿಂಗ್ ಇಸ್ಬಿಟ್ರೆ ಹೆಂಗೆ ಕಾಣಿಸುತ್ತೆ ನೋಡಿ. ಜಗ್ಗಿ ಹಾಕ್ತಾಯಿದ್ರು, ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ, ಕೂತ್ಕೋತಾ ಇದ್ದೆ. ಬೆಳಗ್ಗೆಯಿಂದ ಕಾಲು ನೋವ್ತಾಯಿತ್ತು, ಕೂರ್ತಾಯಿದ್ದೆ, ಹೋಗ್ತಾಯಿದ್ದೆ, ಮತ್ತೆ ಹಾಕ್ತಾಯಿದ್ದೆ. ಬಟ್ ಅದು Light ಹಾಕಿದ್ಮೇಲೆ ಹೆಂಗಿರುತ್ತೆ ನೋಡಿ. ನನ್ನ ಹ್ಯಾಪಿಯೆಸ್ಟ್ ಪ್ಲೇಸ್ಗೆ ಒಂದು ಕಳೆ ಬಂತು ಅಂತ ಹೇಳ್ಬೋದು ಇನ್ನೊಂದು ಸ್ವಲ್ಪ. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪಟಾಕಿನ ಸೇಫಾಗಿ ಹೊಡೀರಿ. ಮಕ್ಳ ಕೈಲಿ ಕೊಟ್ಟಿದ್ರೆ ನೀವು ನಿಂತು, ಅಂದರೆ ಪೇರೆಂಟ್ಸ್ಗಳು ನಿಂತು ಪಟಾಕಿನ ಹೊಡಿಸಿ. ನಮ್ಮ ಲೈಟಿಂಗ್ ಕತೆ ಮುಗೀತು, ಇನ್ನು ಊಟ ಮಾಡಿ ಮಲ್ಕೊಬೇಕು. ಎಲ್ರಿಗೂ ವೀಡಿಯೋಸ್ಗಳು ಇಷ್ಟ ಆಗ್ತಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ. ಸ್ವಲ್ಪ ವೀಡಿಯೋಸಲ್ಲಿ ಡಿಲೇ ಆಗ್ತಾಯಿದೆ ನನ್ನ ವ್ಯೂಸ್ ಬರೋದಕ್ಕೆ, ಬಟ್ it's okay, ನಾನು ಮಿಸ್ ಮಾಡಲ್ಲ, ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ಲವ್.